ನಮಸ್ಕಾರ, ನಿಮಗೆ Kannada Defence News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ.
ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಮತ್ತೊಂದು ಐತಿಹಾಸಿಕ ಸಾಧನೆ ಮಾಡಿದೆ. ಆಗಸ್ಟ್ ಇಪ್ಪತ್ತ್ಮೂರರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತರ ಗಂಟೆಗೆ ಒಡಿಶಾ ಕರಾವಳಿಯಲ್ಲಿ Integrated Air Defence Weapon System I A D W ಎಸ್ನ ಮೇಡನ್ ಫ್ಲೈಟ್ ಟೆಸ್ಟ್ ಮೊದಲ ವಿಮಾನ ಪರೀಕ್ಷೆಯನ್ನು ಯಶಸ್ವಿಯಾಗಿ ನೆರವೇರಿಸಲಾಯಿತು. ಈ I A D W S ಎನ್ನುವುದು ಬಹುಪದರದ ವಾಯು ರಕ್ಷಣಾ ವ್ಯವಸ್ಥೆಯಾಗಿದ್ದು, ಸಂಪೂರ್ಣವಾಗಿ ಭಾರತೀಯ ತಂತ್ರಜ್ಞಾನದಿಂದ ಅಭಿವೃದ್ಧಿಪಡಿಸಿದ Quick Reaction Surface to Air Missile Q R SAM, Advanced Very Short Range Air Defence System missiles ಅಂದರೆ ಮುಂದುವರಿದ ಅತಿ ಕಡಿಮೆ ವ್ಯಾಪ್ತಿಯ ವಾಯು ರಕ್ಷಣಾ ವ್ಯವಸ್ಥೆಯ ಕ್ಷಿಪಣಿಗಳು ಹಾಗೂ ಅತಿ ಶಕ್ತಿಶಾಲಿ ಲೇಸರ್ ಆಧಾರಿತ Directed Energy Weapon D E W ಅನ್ನು ಒಳಗೊಂಡಿದೆ. ರಕ್ಷಣಾ ಸಚಿವರಾದ Rajnath Singh ಅವರು DRDO, ಭಾರತೀಯ ಸೇನೆ ಮತ್ತು ಖಾಸಗಿ ಉದ್ಯಮಿಗಳಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಅವರ ಮಾತಿನಲ್ಲಿ, ಈ ಫ್ಲೈಟ್ ಟೆಸ್ಟ್ ನಮ್ಮ ದೇಶದ ಮಲ್ಟಿ ಲೇಯರ್ಡ್ ಏರ್ ಡಿಫೆನ್ಸ್ ಸಾಮರ್ಥ್ಯವನ್ನು ಸಾಬೀತುಪಡಿಸಿದ್ದು, ಶತ್ರುಗಳ ವಾಯು ದಾಳಿಯಿಂದ ಪ್ರಮುಖ ಸೌಲಭ್ಯಗಳನ್ನು ರಕ್ಷಿಸಲು ಮತ್ತಷ್ಟು ಬಲ ನೀಡಲಿದೆ ಎಂದು ಹೇಳಿದ್ದಾರೆ. DRDO ಅಧ್ಯಕ್ಷರು ಹಾಗೂ Defence R and D Secretary Doctor Samir V Kamat ಅವರು ಸಹ ಎಲ್ಲ ವಿಜ್ಞಾನಿಗಳು ಹಾಗೂ ತಂಡಗಳಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಈ I A D W S Integrated Air Defence Weapon ಸಿಸ್ಟಮ್ನ ಎಲ್ಲ ಆಯುಧ ವ್ಯವಸ್ಥೆಗಳ ಸಮನ್ವಯವನ್ನು Centralised Command and Control Centre ಅಂದರೆ DRDOನ Defence Research and Development Laboratory ನಿರ್ಮಿಸಿದೆ. ಇದರಡಿ Very Short Range Air Defence System ಅಂದರೆ ಅತಿ ಕಡಿಮೆ ವ್ಯಾಪ್ತಿಯ ವಾಯು ರಕ್ಷಣಾ ಕ್ಷಿಪಣಿ ವ್ಯವಸ್ಥೆಯನ್ನು ರಿಸರ್ಚ್ ಸೆಂಟರ್ ಇಮ್ರತ್, ಹೈದರಾಬಾದ್ ಹಾಗೂ Directed Energy Weapon D E W ಅನ್ನು Centre for High Energy Systems and Sciences ಅಭಿವೃದ್ಧಿಪಡಿಸಿದೆ. ಈ ಪರೀಕ್ಷೆ ವೇಳೆ ಮೂರು ವಿಭಿನ್ನ ಗುರಿಗಳನ್ನು ಎರಡು high speed fixed wing cut cut ಈ ಪರೀಕ್ಷೆ ವೇಳೆ ಮೂರು ವಿಭಿನ್ನ ಗುರಿಗಳನ್ನು ಎರಡು high speed fixed wing U A ವಿಗಳು ಹಾಗೂ ಒಂದು ಮಲ್ಟಿಕಾಪ್ಟರ್ ಡ್ರೋನ್ಸ್ ಅನ್ನು ಒಂದೇ ಸಮಯದಲ್ಲಿ ಪತ್ತೆ ಹಚ್ಚಿ ಯಶಸ್ವಿಯಾಗಿ ನಾಶಗೊಳಿಸಲಾಯಿತು. ಅದರಲ್ಲಿ Q R SAM Very Short Range Air Defence System ಮತ್ತು High Energy Laser Weapon System ನಿರೀಕ್ಷಿತ ಮಟ್ಟಕ್ಕಿಂತ ಉತ್ತಮವಾಗಿ ಕಾರ್ಯನಿರ್ವಹಿಸಿದವು. ಇದರ ಜೊತೆಗೆ radar systems, communications network, command and control systems ಹಾಗೂ drone detection and destruction system ಸಹ ದೋಷರಹಿತವಾಗಿ ಕಾರ್ಯನಿರ್ವಹಿಸಿತು. ಈ ಎಲ್ಲ ಮಾಹಿತಿಯನ್ನು ಒಡಿಶಾದ ಇಂಟಿಗ್ರೇಟೆಡ್ ಟೆಸ್ಟ್ ರೇಂಜ್ ಚಾಂದಿಪುರ್ನಲ್ಲಿ ಅಳವಡಿಸಿದ ಉಪಕರಣಗಳು ದೃಢಪಡಿಸಿವೆ. ಈ ಯಶಸ್ವಿ ಪರೀಕ್ಷೆಯನ್ನು DRDOನ ಹಿರಿಯ ವಿಜ್ಞಾನಿಗಳು ಹಾಗೂ ಭಾರತೀಯ ಸೇನೆಯ ಪ್ರತಿನಿಧಿಗಳು ನೇರವಾಗಿ ವೀಕ್ಷಿಸಿದರು. ಒಟ್ಟಿನಲ್ಲಿ Integrated Air Defence Weapon System I A D W S ಯಶಸ್ವಿ ಪರೀಕ್ಷೆ ಭಾರತದ ಭವಿಷ್ಯದ ವಾಯು ರಕ್ಷಣೆಗೆ ದೊಡ್ಡ ಹೆಜ್ಜೆ ಇಟ್ಟಿದ್ದು, ನಮ್ಮ ರಾಷ್ಟ್ರದ ಏರ್ ಡಿಫೆನ್ಸ್ ಶೀಲ್ಡನ್ನು ಇನ್ನಷ್ಟು ಬಲಿಷ್ಠವಾಗಿಸಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.